ಧಾರವಾಡದಲ್ಲಿ ಉತ್ತರ Karnataka ದ ಪ್ರಮುಖ ಸ್ಥಳಗಳಲ್ಲಿ ಅನೇಕ ಸಮಸ್ಯೆಗಳಿದ್ದು ಅವುಗಳನ್ನ ಜನಪ್ರತಿನಿಧಿಗಳ, ಅಧಿಕಾರಿಗಳ ಗಮನಕ್ಕೆ ತಂದು ಕಾನೂನು ಚೌಕಟ್ಟಿನಲ್ಲಿ ಬಗೆಹರಿಸುವ ಪ್ರಯತ್ನವನ್ನು ದಲಿತ ಸಂಘರ್ಷ ಸಮಿತಿ ಡಿಎಸ್ಎಸ್ ಕೆಂಪು ಸೇನೆ ಮಾಡುತ್ತದೆ ಎಂದು ದಲಿತ ಸಂಘರ್ಷ ಸಮಿತಿ ಡಿಎಸ್ಎಸ್ ಕೆಂಪು ಸೇನೆಯ ಉತ್ತರ Karnataka ದ ಕಾರ್ಯಾಧ್ಯಕ್ಷರಾದ ಮಂಜುನಾಥ್ ಹಿರೇಮನಿ ಹೇಳಿದರು.
ಈ ಸಂಘಟನೆ ಏನಪ್ಪಾ ಅಂದ್ರೆ ಇದು ಉದ್ದೇಶ, ಇದು ಜನಕ್ಕೆ ಏನ್ ತೊಂದರೆ ಆಕಿರ್ತೈತಲ್ಲ, ಈ ಜನದ ಸಮಸ್ಯೆ ಬಗೆಹರಿಸ್ಬೇಕು. ಆಮೇಲೆ ಇದು ಜಾತ್ಯತೀತವಲ್ಲ, ಪಕ್ಷಾತೀತವಲ್ಲ, ಇದು ಎಲ್ಲ ಜಾತಿಗೆ ಸಮತೆ. ಇದನ್ನು ಮುಂದಿನ ದಿನಮಾನಗಳಲ್ಲಿ ರಾಜ್ಯ ತುಂಬಾ ಇದನ್ನು ಸ- ಕೆಂಪು ಸೇನೆಯನ್ನು ಬಲಪಡಿಸುತ್ತೇವೆ.
ದಲಿತ ಸಂಘರ್ಷ ಸಮಿತಿ ಕೆಂಪು ಸೇನೆ ವತಿಯಿಂದ ಧಾರವಾಡ ನಗರ ಸರ್ಕಿಟ್ ಹೌಸ್ನಲ್ಲಿ ಇವತ್ತು ಜಿಲ್ಲಾ ಕಮಿಟಿಯನ್ನ ಇವತ್ತು ಪುನರ್ ಹೊಸದಾಗಿ ನಾವು ಆಯ್ಕೆಯನ್ನು ಮಾಡಿದ್ದೀವಿ.
ದಲಿತ ಸಂಘರ್ಷ ಸಮಿತಿಯ ಕೆಂಪು ಸೈನ್ಯ Karnataka ನನ್ನನ್ನು ಇವತ್ತು ಜಿಲ್ಲಾಧ್ಯಕ್ಷನಾಗಿ ಆಯ್ಕೆ ಮಾಡಿದ್ದಾರೆ.
ಪಕ್ಷ ಯಾವುದೂ ಇಲ್ಲ, ಅನಂತರ ಜಾತಿ ಯಾವುದೂ ಇಲ್ಲ, ಎಲ್ಲ ಜಾತಿಗಳ ಒಕ್ಕೂಟ ಅಂದರೆ ಇದು ಕೆಂಪು ಸಮಿತಿ.
ಅದೇ ರೀತಿ ಅವರು ನಮಗೊಂದು ಜವಾಬ್ದಾರಿ ಕೊಟ್ಟಿದ್ದಾರೆ. ನಮ್ದೇನಂದ್ರ ಕಾನೂನು ಸಲಹೆಗಾರಾಗಿ ಈ ಸಮಿತಿ ಒಳಗೆ ನಮ್ಮನ್ನ ಆಯ್ಕೆ ಮಾಡಿದ್ದಾರೆ.
ಆಮೇಲೆ ನಿರ್ಗತಿಕರು, ಬಡವರನ್ನು ಎಲ್ಲರನ್ನೂ ತಗೊಂಡು ಸಂಘಟನೆ ಮಾಡ್ಬೇಕು. ಎಲ್ಲ ಜಾತಿಯಲ್ಲಿ ಬಡವರಿದ್ದಾರೆ ಅಂತ ಹೇಳಿ ಈ ಕೆಂಪು ಸೇನೆಯಲ್ಲಿ ಎಲ್ಲ ಜಾತಿಗಳಿಗೂ ನಾವು ಅವಕಾಶ ಕೊಟ್ಟಿದ್ದಾರೆ.
ಧಾರವಾಡದ ಪ್ರವಾಸಿ ಮಂದಿರದಲ್ಲಿ ನಡೆದ ದಲಿತ ಸಂಘರ್ಷ ಸಮಿತಿ ಡಿಎಸ್ಎಸ್ ಕೆಂಪು ಸೇನೆಯ ಪದಾಧಿಕಾರಿಗಳ ಆಯ್ಕೆ ಹಾಗೂ ಅಧಿಕಾರ ಹಸ್ತಾಂತರ ಸಮಾರಂಭದಲ್ಲಿ ಮಾತನಾಡಿದರು. ಪ್ರತಿ ಜಿಲ್ಲೆ, ತಾಲೂಕು, ಹೋಬಳಿ, ಗ್ರಾಮ ಮಟ್ಟಗಳಲ್ಲಿ ಸಂಘಟನೆಯನ್ನು ಬಲಪಡಿಸಲಾಗುವುದು. ಅಲ್ಲಿಯ ಸ್ಥಳೀಯ ಸಮಸ್ಯೆಗಳಿಗೆ ಹೆಚ್ಚಿನ ಆದ್ಯತೆ ನೀಡಲಾಗುವುದು. ಜನರ ಭಾವನೆಗಳಿಗೆ, ಸಮಸ್ಯೆಗಳಿಗೆ ಸ್ಪಂದಿಸುವ ಉದ್ದೇಶ ನಮ್ಮದಾಗಿದೆ ಎಂದರು.
ಮಂಜುನಾಥ್ ಹಿರೇಮನಿ ಅಂತೇಳಿ, ದಲಿತ ಸಂಘರ್ಷ ಸಮಿತಿ ಕೆಂಪು ಸೇನೆಯ Karnataka ಇದು ಸಂಘಟನೆ ಪದಾರ್ಥಿಗಳನ್ನು ಆಯ್ಕೆ ಮಾಡಲಾಗಿದೆ. ಜಿಲ್ಲಾಧಿಕಾರಿಗಳು, ತಾಲೂಕು ತಾಲೂಕು ಕಮಿಟಿ ರಚನೆ ಮಾಡ್ಕೊಂಡು ಮುಂದಿನ ದಿನಮಾನದಲ್ಲಿ ಈ ಸಂಘಟನೆಯನ್ನು ಧಾರವಾಡ ಜಿಲ್ಲೆಯಲ್ಲಿ ನಮ್ಮ ರಾಮಚಂದ್ರನ ಇ ವಿ ರಾಮಚಂದ್ರ ಉತ್ತರ Karnataka ಅಧ್ಯಕ್ಷರ ನೇತೃತ್ವದಲ್ಲಿ ಒಂದು ದೊಡ್ಡ ಹೋರಾಟನ ಅವ್ರ ನೇತೃತ್ವದಲ್ಲಿ ಹಮ್ಮಿಕೊಂತೀವಿ. ಈ ಸಂಘಟನೆಯನ್ನು ಇಂಪ್ರೂವ್ಮೆಂಟ್ ಮಾಡ್ತೀವಿ ಅಂತೇಳಿ ಅವ್ರಿಗೆ ವಿಶ್ವಾಸವನ್ನು ಕೊಡ್ತೀವಿ. ಇಲ್ಲಿ ಇದ್ದಂಥ ಪದಾಧಿಕಾರಿಗಳು ಇದು ಪೋಸ್ಟಿಂಗ್ ತಗೊಂಡಿದ್ದವ್ರು ಎಲ್ಲರೂ ಸಮಾಜಕ್ಕೆ ದುಡಿಬೇಕಂತೇಳಿ ಅವ್ರಿಗೂ ಕೂಡ ವಿನಂತಿ ಮಾಡ್ತೀನಿ. ಈ ಸಂಘಟನೆ ಏನಪ್ಪಾ ಅಂದ್ರೆ ಇದು ಉದ್ದೇಶ, ಇದು ಜನಕ್ಕೆ ಏನ್ ತೊಂದರೆ ಆಕಿರ್ತೈತಲ್ಲ, ಈ ಜನದ ಸಮಸ್ಯೆ ಬಗೆಹರಿಸ್ಬೇಕು. ಆಮೇಲೆ ಇದು ಜಾತ್ಯತೀತವಲ್ಲ, ಪಕ್ಷಾತೀತವಲ್ಲ, ಇದು ಎಲ್ಲ ಜಾತಿಗೆ ಸಮತೆ. ಇದನ್ನು ಮುಂದಿನ ದಿನಮಾನಗಳಲ್ಲಿ ರಾಜ್ಯ ತುಂಬಾ ಇದನ್ನು ಸ- ಕೆಂಪು ಸೇನೆಯನ್ನು ಬಲಪಡಿಸುತ್ತೇವೆ. ನನಗೆ ಎರಡು ಮಾತು ಮಾತಾಡಿ ಕೊಟ್ಟಿದ್ದಂತ ಅವ್ರಿಗೆ ಧನ್ಯವಾದಗಳನ್ನು ಹೇಳ್ತೇನೆ.
ನಂತರ ದಲಿತ ಸಂಘರ್ಷ ಸಮಿತಿ ಡಿಎಸ್ಎಸ್ ಕೆಂಪು ಸೇನೆಯ ಉತ್ತರ Karnataka ದ ಅಧ್ಯಕ್ಷ ಬಿವಿ ರಾಮಚಂದ್ರ ಮಾತನಾಡಿ, ರೈತರ, ಜನಸಾಮಾನ್ಯರ ನಾಡಿಮಿಡಿತದಂತೆ ಸಂಘಟನೆ ಕಾರ್ಯನಿರ್ವಹಿಸುತ್ತಿದೆ.
ಈ ಪುನರ್ ಆಯ್ಕೆಯ ಅಧ್ಯಕ್ಷತೆಯನ್ನ ಸನ್ಮಾನ್ಯ ಶ್ರೀ ಮಂಜುನಾಥ್ ಹಿರೇಮನಿಯವರು ವಹಿಸಿಕೊಂಡಿದ್ರು. ಇವತ್ತು ಧಾರವಾಡ ಜಿಲ್ಲಾ ಅಧ್ಯಕ್ಷರಾದಂಥ ಸಂಗಮೇಶ್ವರವರು ಆಯ್ಕೆಯಾಗಿದ್ದಾರೆ. ಹಾಗೂ ನಮ್ಮ ಇವತ್ತು ಧಾರವಾಡ ಜಿಲ್ಲೆಯಲ್ಲಿ ಏನು ಅನೇಕ ಸಮಸ್ಯೆಗಳಿದಾವೆ, ಈ ಸಮಸ್ಯೆಗೋಸ್ಕರ ನಮಗೊಂದು ಆ ತಾಕತ್ತವಾಗಿ ಬೇಕಾಗಿದೆ ಅಂದ್ರೆ ಒಂದು ಸಂಘಟನೆ ಇಲ್ಲಿ ಬೇಕು ಅನ್ನುವಂಥ ಲೆಕ್ಕ ಕೇಳಿದಾಗ ನಾವಿದನ್ನು ರಾಜ್ಯ ಕಮಿಟಿದ ಅನುಮತಿ ತಗೊಂಡು ಇವತ್ತು ಧಾರವಾಡ ಜಿಲ್ಲೆಗೆ ಪಾದಾರ್ಪಣೆ ಮಾಡಿದ್ದೀವಿ. ಆ ಇಲ್ಲಿ ನಾವು ಇದು ಮೂರನೇ ನಾಲ್ಕನೇ ಸಲ ಬರುವಂಥದ್ದು. ಈ ದಲಿತ ಸಂಘರ್ಷ ಸಮಿತಿ ಕೆಂಪು ಸೇನೆಯ ಒಂದು ಅನೇಕ ಹೋರಾಟಗಳನ್ನು ಕೂಡ ಮಾಡಿದ್ದೀವಿ, ಸಭೆಗಳನ್ನು ಮಾಡಿದ್ದೀವಿ. ಈ ನಿಟ್ಟಿನಲ್ಲಿ ಕೆಲವು ಜನರು ಕೆಲಸನೂ ಕೂಡ ಮಾಡಿದ್ದೀವಿ. ಈ ಮುಂದಿನ ದಿನಮಾನಗಳಲ್ಲಿ ನಾವೇನು ಹಳ್ಳಿ ಹಳ್ಳಿಗೆ ಏನು ಗ್ರಾಮ ಶಾಖೆಗಳನ್ನು ಮಾಡಿ, ಹೋಬಳಿ ಶಾಖೆಗಳನ್ನು ಮಾಡಿ, ತಾಲೂಕು ಶಾಖೆಗಳನ್ನು ಮಾಡಿ, ನಗರ ಶಾಖೆಗಳನ್ನು ಮಾಡಿ, ಜಿಲ್ಲಾ ಶಾಖೆಗಳನ್ನು ಮಾಡಿ, ಇಲ್ಲಿರುವಂಥ ಜನರುಗಳನ್ನ ಸ್ಪಂದನೆ ಯಾವ ನಿಟ್ಟಿನಲ್ಲಿ ಮಾಡಬೇಕು ಅನ್ನುವಂಥದ್ದು ಕಮಿಟಿ ಮುಖಾಂತರ ಅದನ್ನು ಸ್ಪಂದಿಸ್ತೀವಿ. ಮತ್ತು ಜನರ ಸಮಸ್ಯೆಗಳನ್ನ ತಗೊಂಡು ಹೋಗಿ ಸರ್ಕಾರಕ್ಕೆ ಏನು ಪ್ರಾಮಾಣಿಕವಾಗಿ ಮುಟ್ಟಿಸ್ಬೇಕು ನಾವು ಅದನ್ನು ಮುಟ್ಟಿಸ್ತೀವಿ. ಮತ್ತೆ ನಮ್ಮ ಇಡೀ ಪೂರ್ತಿ ರಾಜ್ಯದಾದಂಥ ಮತ್ತು ಜಿಲ್ಲೆಯಾದಂಥ ಒಂದನ್ನು ಹೇಳ್ತೀವಿ, ಯಾರು ಸಂಘ ಸಂಸ್ಥೆಯಲ್ಲಿ ಈ ಹಿಂದೆ ಕೂಡ ಮಾಡಿದ್ದೀರಿ, ಈ ಮುಂದಿನ ಕೂಡ ಮಾಡ್ತಾ ಇದ್ದೀರಿ, ತಾವೆಲ್ಲರೂ ಕೂಡ ಜನರ ಸಮಸ್ಯೆಗಳನ್ನ ಆಲಿಸ್ತಾ ಕೆಲಸನ ಮಾಡ್ರಿ. ಮತ್ತೆ ಯಾರು ಕೂಡ ನಮ್ಮ ಸಂಘಟನೆಗೆ ಜಾಯಿನ್ ಆಗೋರಿದ್ರು ಖಂಡಿತವಾಗ್ಲೂ ಜಾಯಿನ್ ಆಗ್ಬೋದು. ನಮ್ಮ ಸಂಘಟನೆ ಮುಖಾಂತರ ನೀವೇನು ಕೆಲಸವನ್ನು ಕೊಡ್ತೀರ ಅದರ ಪ್ರಾಮಾಣಿಕ ಕೆಲಸ ಮಾಡುವಂಥ ಕೆಲಸನ ಮಾಡ್ತೀವಿ ಅನ್ನುವಂಥದ್ದನ್ನ ಹೇಳ್ತಾ ಇದ್ದೀವಿ. ಶ್ರೀ ವಿ ಬಿ ರಾಮಚಂದ್ರ ಅಂತೇಳಿ ದಲಿತ ಸಂಘರ್ಷ ಸಮಿತಿ ಕೆಂಪು ಸೇನೆಯ ಉತ್ತರ Karnataka ಅಧ್ಯಕ್ಷರು.
ನಂತರ ಜಿಲ್ಲಾ ಅಧ್ಯಕ್ಷರಾಗಿ ಅಧಿಕಾರ ಸ್ವೀಕರಿಸಿಕೊಂಡ ಸಂಗಮೇಶ್ ಬಸಲಿಗುಂದಿ ಮಾತನಾಡಿ, ಸಂಘಟನೆಯ ಮುಖಂಡರು ಕೊಟ್ಟ ಜವಾಬ್ದಾರಿಯನ್ನು ಪ್ರಾಮಾಣಿಕವಾಗಿ ನಿರ್ವಹಿಸಿ ಜಿಲ್ಲಾದ್ಯಂತ ಸಂಘಟನೆಯನ್ನು ಅತ್ಯಂತ ಶಕ್ತಿಶಾಲಿಯನ್ನಾಗಿ ಮಾಡುವ ಭರವಸೆ ನೀಡಿದರು.
ನಾನು ಸಂಗಮೇಶ್ ಬಸಲಿಗುಂದಿ ಅಂತ ಈ ದಲಿತ ಸಂಘರ್ಷ ಸಮಿತಿಯ ಕೆಂಪು ಸೈನ್ಯ Karnataka ನನ್ನನ್ನು ಇವತ್ತು ಜಿಲ್ಲಾ ಅಧ್ಯಕ್ಷನಾಗಿ ಆಯ್ಕೆ ಮಾಡಿದ್ದಾರೆ. ಅದೇ ಥರ ನನ್ನ ಉತ್ತರ Karnataka ದ ಅಧ್ಯಕ್ಷರಾದ ಮಂಜುನಾಥ್ ಹಿರೇಮನಿಯವರು ಈ ಜಿಲ್ಲಾದಲ್ಲಿ ಸಂಘಟನೆಯನ್ನು ಬೆಳೆಸಿ ಮುಂದೆ ಬರುವ ದಿನಮಾನಗಳಲ್ಲಿ ಅನ್ಯಾಯ ಯಾವುದೇ ಥರದ ನಡೆಯುವುದಕ್ಕ ನಡೀತಕ್ಕಂಥದ್ದು ತಡೆ ಹಿಡಿದು ಈ ಸಂಘಟನೆಯಿಂದ ಜನರಿಗೆ ಒಳ್ಳೆಯ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ನಮಗೆ ಅಧಿಕಾರವನ್ನು ಕೊಟ್ಟಿದ್ದಾರೆ. ಅದೇ ಥರ ನಾನು ಇವತ್ತು ಜಿಲ್ಲಾದೊಳಗೆ ಬೆಳೆಸ್ಕೊಂಡು ಉಳಿಸ್ಕೊಂಡು ತಮ್ಮ ಎಲ್ಲ ಸಮೀಪದಲ್ಲಿ ನಡೆಸ್ಕೊಂಡು ಹೋಗ್ತೇನೆ ಅಂತ ಹೇಳ್ತೀನಿ.
ಕಾನೂನು ಸಲಹೆಗಾರನಾಗಿ ಹರೀಶ್ ಪೂಜಾರ್ ಅವರನ್ನು, ಧಾರವಾಡ ಜಿಲ್ಲಾ ಸಲಹೆಗಾರರನ್ನಾಗಿ ಗಿಡ್ಡಪ್ಪ ಹನುಮಂತಪ್ಪ ಶಿವಳ್ಳಿ, ಧಾರವಾಡ ಜಿಲ್ಲಾ ಉಪಾಧ್ಯಕ್ಷರಾಗಿ ಮಂಜುನಾಥ ಹಳಿಯಾಳ ಅವರನ್ನು ಆಯ್ಕೆ ಮಾಡಲಾಯಿತು.
ಧಾರವಾಡ ತಾಲೂಕು. ಈ ಕೆಂಪು ಸೇನೆ ಬಗ್ಗೆ ಒಂದೆರಡು ಮಾತು ಹೇಳ್ಬೇಕಂದ್ರೆ, ಇದು ಪಕ್ಷ ಯಾವುದೂ ಇಲ್ಲ, ಅನಂತರ ಜಾತಿ ಯಾವುದೂ ಇಲ್ಲ, ಎಲ್ಲ ಜಾತಿಗಳ ಒಕ್ಕೂಟ ಅಂದರೆ ಇದು ಕೆಂಪು ಸಮಿತಿ. ಈ ಇದರ ಉದ್ದೇಶಗಳನ್ನ ಈಗಾಗಲೇ ನಮ್ಮ ರಾ ಉತ್ತರ Karnataka ರಾಜ್ಯಾಧ್ಯಕ್ಷರು ಹೇಳಿದಂಗೆ ನಾವು ಏನಪ್ಪ ಅಂದ್ರೆ ನಾವು ಅಂಬೇಡ್ಕರ್ ತತ್ವಗಳನ್ನು ಪಾಲಿಸ್ಬೇಕು. ಅಂಬೇಡ್ಕರ್ ಏನು ಹೇಳ್ಯಾರಂತಂದ್ರೆ, ಮೊದಲ ಶಿಕ್ಷಣ ಕೊಡ್ರಿ, ಆ ನಂತರ ಹೋರಾಟ ಮಾಡ್ರಿ, ಸಂಘಟನೆ ಮಾಡ್ರಿ, ಆಮೇಲೆ ಹೋರಾಟ ಮಾಡ್ರಿ. ನಾವು ಬಾಬಾ ಸಾಹೇಬ್ ಅಂಬೇಡ್ಕರರ ವ್ಯಕ್ತಿತ್ವವನ್ನು ಮುಂದಿಟ್ಕೊಂಡು ನಾವು ಅವರು ಹೆಂಗೆ ನಡೆದಾರಂತಂದ್ರೆ, ಅವರು ನಿಜವಾಗ್ಲೂ ಒಂದು ಕಾಲಕ್ಕೆ ಅವ್ರಿಗೆ ಅವ್ರ ಮಗ ಸತ್ತಾಗ ಅವ್ರಿಗೆ ಅವರ ಮನೆಯವರು ಒಂದು ಪತ್ಲ ಹಚ್ಚಿ ಮಣ್ಣು ಕೊಟ್ಟಾರ, ಅಂಥ ಪರಿಸ್ಥಿತಿ ಅನುಭವಿಸ್ಯಾರ. ನಾವು ಎಲ್ಲರೂ ಬಡವ್ರ, ನಾವು ಅವ್ರ ತತ್ವ ಇಟ್ಕೊಂಡು ಈ ಕೆಂಪು ಸೇನೆ ಅಂದ್ರೆ ನಾವು ಈ ಹೋರಾಟ ಮಾಡ್ಕೊಂತ ಬಡವರಿಗೆ ನಾವು ಮೊದಲ ಹಳ್ಳ್ಯಾಗ ತಗೋರಿ, ಹಳ್ಳ್ಯಾಗ ಏನೈತಿ ಒಂದು ಸಮಿತಿ ಮಾಡ್ತಾರೆ ಹಳ್ಳ್ಯಾಗ. ಆ ಸಮಿತಿಯಾಗ ಒಬ್ಬೊಬ್ರು ಹತ್ತತ್ತು ಮನೆ ಹಂಚ್ಕೊಂಡ್ರೆ ಇಡೀ ನಮ್ಮ ಒಂದು ಗ್ರಾಮ ಹಂಚ್ಕೊಂಡಂಗೆ ಆಕೈತಿ. ತಾಲೂಕಾ ಅಧ್ಯಕ್ಷರು ಏನಿರ್ತಾರ ಗ್ರಾಮಗಳ ಸಮಿತಿ ಮಾಡಬೇಕು, ಜಿಲ್ಲಾಧ್ಯಕ್ಷರು ಏನದಾರ ಇವರು ತಾಲೂಕಾ ಸಮಿತಿಗಳು ಮಾಡ್ಕೊಂಡು ಒಂದು ದೊಡ್ಡ ಹೋರಾಟ ಮಾಡ್ಬೇಕಂತ ತಮ್ಮಲ್ಲಿ ಕೇಳ್ಕೊಂಡು ನನ್ನ ಎರಡು ಮಾತು ಮುಗಿಸ್ತೇನೆ.
ಈ ಸಂದರ್ಭದಲ್ಲಿ ಜಿಲ್ಲಾ ಕಾರ್ಯಾಧ್ಯಕ್ಷರಾಗಿ ಕೃಷ್ಣ ಲಮಾಣಿ, ಧಾರವಾಡ ತಾಲೂಕು ಅಧ್ಯಕ್ಷರಾಗಿ ಪ್ರಕಾಶ್ ಪೂಜಾರ್, ಸುರೇಶ ಮಾದರ, ಜಿಲ್ಲಾ ಸದಸ್ಯರಾಗಿ ಅಶೋಕ್ ಬಿಸ್ನಳ್ಳಿ, ಭಾಷಾ ಕಟಕೋಳ, ಮದನ್ ಟೀಟಂಬಿ ಹಾಗೂ ಉಪಾಧ್ಯಕ್ಷರಾಗಿ ಚಿರಂಜೀವಿ ರಾಠೋಡ್, ತಾಲೂಕು ಸದಸ್ಯರಾಗಿ ರಮೇಶ್ ಲಮಾಣಿ, ರಾಜು ಲಮಾಣಿ, ಧಾರವಾಡ ನಗರ ಅಧ್ಯಕ್ಷರಾಗಿ ಮಂಜುನಾಥ್ ಹರ್ಲಾಪುರ, ಉತ್ತರ Karnataka ಮಹಿಳಾ ಸದಸ್ಯರಾಗಿ ಜ್ಯೋತಿ ಕುಲಕರ್ಣಿ, ಧಾರವಾಡ ಜಿಲ್ಲಾ ಮಹಿಳಾ ಸದಸ್ಯರಾಗಿ ಮಹಾನಂದ ಜವಳಗಿ ಹಾಗೂ ಉತ್ತರ ಕನ್ನಡ ಜಿಲ್ಲೆಯ ಹಳಿಯಾಳ ದಾಂಡೇಲಿ ಜೋಯಿಡಾ ಕ್ಷೇತ್ರ ಅಧ್ಯಕ್ಷರಾಗಿ ರಾಜು ಕುರುಬರ, ಜಿಲ್ಲಾ ಸಾಮಾಜಿಕ ಜಾಲತಾಣ ಅಧ್ಯಕ್ಷರಾಗಿ ರಾಘವೇಂದ್ರ ಛಲವಾದಿ, ಹಳಿಯಾಳ ತಾಲೂಕು ಉಪಾಧ್ಯಕ್ಷರು ಆಗಿ ಶಕೀಲ್ ಚೌಕಿದಾರ, ಸದಸ್ಯರಾಗಿ ನಾಗೇಂದ್ರ ಮೇತ್ರಿ, ಅಣ್ಣಪ್ಪ ಮೀರಾಶಿ ಅವರನ್ನು ಆಯ್ಕೆ ಮಾಡಲಾಯಿತು. ನಂತರ ಎಲ್ಲರಿಗೂ ನೇಮಕಾತಿ ಪತ್ರವನ್ನು ನೀಡಿ ಅಧಿಕಾರ ಹಸ್ತಾಂತರಿಸಲಾಯಿತು.
ನಮಸ್ಕಾರ. ಇವತ್ತಿನ ದಿನ ಧಾರವಾಡ ಜಿಲ್ಲೆಯಲ್ಲಿ ದಲಿತ ಸಂಘರ್ಷ ಸಮಿತಿ ಕೆಂಪು ಸೇನೆ ವತಿಯಿಂದ ಧಾರವಾಡ ಜಿಲ್ಲಾ ಸಮಿತಿಯನ್ನು ರಚನೆ ಮಾಡಿದ್ದೀವಿ. ಈ ಸಮಿತಿಯ ಮೂಲ ಉದ್ದೇಶ ಏನಪ್ಪಾ ಅಂತಂತಂದ್ರೆ, ದಲಿತ ಸಂಘರ್ಷ ಸಮಿತಿ ಅಂತ ಹೇಳಿ Karnataka ದಲ್ಲಿ ಬಹಳಷ್ಟು ಸಂಘಟನೆಗಳಿದ್ದಾವೆ. ಈ ಕೆಂಪು ಸೇನೆಯ ಒಂದು ವಿಶೇಷತೆ ವಿಶೇಷತೆ ಏನಪ್ಪಾ ಅಂತಂತ ಹೇಳಿದ್ರೆ, ಇಲ್ಲಿ ದಲಿತರಂತಂದ್ರೆ ಯಾರು? ಎಸ್ ಸಿ ಎಸ್ ಟಿಗಳ ಇವರಷ್ಟೇ ದಲಿತರಲ್ಲ, ಎಲ್ಲಾ ಸಮಾಜದಲ್ಲಿರುವಂಥ ಎಲ್ಲ ಕಡು ಬಡವರು, ಎಲ್ಲ ನಿರ್ಗತಿಕರು, ಎಲ್ಲ ಅಸಹಾಯಕರು ಎಲ್ಲರೂ ದಲಿತರೇ. ಈ ಒಂದು ಉದ್ದೇಶ ಇಟ್ಕೊಂಡು ನಮ್ಮ ರಾಜ್ಯಾಧ್ಯಕ್ಷರಾದ ಡಿ ರಾಜಣ್ಣ ಅವರು ಎಲ್ಲ ಸಮ ತಳ ಸಮುದಾಯದಲ್ಲಿ ತಳಮಟ್ಟದಲ್ಲಿರುವಂಥ ಎಲ್ಲ ಅಸಹಾಯಕರು, ಆಮೇಲೆ ನಿರ್ಗತಿಕರು, ಬಡವರನ್ನು ಎಲ್ಲರನ್ನೂ ತಗೊಂಡು ಸಂಘಟನೆ ಮಾಡ್ಬೇಕು, ಎಲ್ಲ ಜಾತಿಯಲ್ಲಿ ಬಡವರಿದ್ದಾರೆ ಅಂತ ಹೇಳಿ ಈ ಕೆಂಪು ಸೇನೆಯಲ್ಲಿ ಎಲ್ಲ ಜಾತಿಗಳಿಗೂ ನಾವು ಅವಕಾಶ ಕೊಟ್ಟಿದ್ದಾರೆ. ಈ ಸಂಘಟನೆ ಮೂಲ ಉದ್ದೇಶ ಏನಪ್ಪಾ ಅಂದ್ರೆ ಮೂಲಭೂತ ಸೌಕರ್ಯಗಳು, ಸಮಾಜದಲ್ಲಿ ಆಗ್ತಾ ಇರುವಂಥ ಭ್ರಷ್ಟಾಚಾರ, ಅನ್ಯಾಯ, ದೌರ್ಜನ್ಯ ಇದ್ರ ವಿರುದ್ಧ ಒಂದು ಹೋರಾಟ, ವ್ಯವಸ್ಥಿತವಾದ ಒಂದು ಸಂಘಟನೆ, ವ್ಯವಸ್ಥಿತವಾದ ಒಂದು ಹೋರಾಟ ಮಾಡೋಣ ಅಂತೇಳಿ ಈ ಸಂಘಟನೆಯನ್ನು ಇಡೀ ರಾಜ್ಯದಲ್ಲಿ ಕಟ್ಟಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಉತ್ತರ Karnataka ಭಾಗದಲ್ಲಿ ನಮ್ಮ ರಾಮಚಂದ್ರಣ್ಣ ಅವರಿಗೆ ಉತ್ತರ Karnataka ದ ಅಧ್ಯಕ್ಷರಾಗಿ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಅವರು ಚೆನ್ನಾಗಿ ಉತ್ತರ Karnataka ದ ಭಾಗದಲ್ಲಿ ಸಂಘಟನೆಯನ್ನು ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಧಾರವಾಡದಲ್ಲಿ ನಮ್ದು ಒಂದು ಅಪೇಕ್ಷತೆ ಇತ್ತು, ಧಾರವಾಡದಲ್ಲಿ ಒಂದು ಚೆನ್ನಾಗಿರುವಂತ ಒಂದು ಸದೃಢ ಸದೃಢವಾದ ಒಂದು ಸಂಘಟನೆ ಮಾಡ್ಬೇಕಂತೇಳಿ ನಮ್ಮ ಹಿರೇಮನಿಯವರ ನೇತೃತ್ವದಲ್ಲಿ ಹೊಸ ಜಿಲ್ಲಾಧ್ಯಕ್ಷರನ್ನ ಇವತ್ತು ಆಯ್ಕೆ ಮಾಡಿದ್ದೀವಿ. ಮುಂದಿನ ದಿನದಲ್ಲಿ ಮಹಿಳೆಯರ ಸಂಘಟನೆಯನ್ನು ದೊಡ್ಡ ಪ್ರಮಾಣದಲ್ಲಿ ಉತ್ತರ ಕನ್ನಡ ಭಾಗದಲ್ಲಿ ನಾವು ಮಾಡ್ತೀವಿ. ಅದೇ ರೀತಿಯಾಗಿ ಎಲ್ಲ ಸಂಘಟನೆ ಬೆಳೆಸ್ಕೊಂಡು ಹೋಗ್ತೀವಿ. ಕಾನೂನು ಸಲಹೆಗಾರರಾಗಿ ಆಯ್ಕೆ ಮಾಡಿದ್ದೀವಿ. ಅವರ ನೇತೃತ್ವದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಸಂಘಟನೆಯನ್ನು ಕಟ್ಟಿ ಉತ್ತರ Karnataka ಭಾಗದಲ್ಲಿ ಧಾರವಾಡ ಜಿಲ್ಲೆಯಲ್ಲಿ ಇರುವಂಥ ಜ್ವಲಂತ ಸಮಸ್ಯೆಗಳ ವಿರುದ್ಧ ನಾವು ಒಂದು ದೊಡ್ಡ ಮಟ್ಟದ ಹೋರಾಟವನ್ನು ಮಾಡ್ತೀವಿ, ದೊಡ್ಡ ಒಂದು ಸಮಾವೇಶವನ್ನು ಮಾಡ್ತೀವಿ ಅಂತ ಹೇಳಿ ಈ ಮುಖಾಂತರ ನಾನು ಹೇಳ್ತಾ ಇದ್ದೀನಿ. ನನಗೆ ಉತ್ತರ ಕನ್ನಡ ಉತ್ತರ ಕನ್ನಡ ಜಿಲ್ಲೆಯ ಸಾಮಾಜಿಕ ಜಾಲತಾಣದ ಜಿಲ್ಲಾಧ್ಯಕ್ಷರಾಗಿ ಜವಾಬ್ದಾರಿ ಕೊಟ್ಟಿದ್ದಾರೆ. ಅದಕ್ಕಾಗಿ ನಮ್ಮ ಉತ್ತರ ಕನ್ನಡದ ಅಧ್ಯಕ್ಷರಾದ ಶ್ರೀ ವಿ ಬಿ ರಾಮಚಂದ್ರ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತೀನಿ. ನನಗೆ ಮಾತಾಡಕ್ಕೆ ಕೊಟ್ಟಂತ ಒಂದೆರಡು ಮಾತಿಗಾಗಿ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತೀನಿ.
ಎಲ್ಲರಿಗೂ ನನ್ನ ನಮಸ್ತೆ ನಮಸ್ಕಾರಗಳು. ನನ್ನ ಹೆಸರು ಜ್ಯೋತಿ ಗಂಗಾಧರ್ ಕುಲಕರ್ಣಿ ಅಂತ, ಸಾಕಿನ್ ಬಂದು ಹುಬ್ಳಿಯಿಂದ. ನಾನು ಈ ಈ ಇವತ್ತು ನಮ್ಮ ಕೆಂಪು ಸೇನಾ ಸಮಿತಿಯಲ್ಲಿ ಸದಸ್ಯರಾಗಿ ಆ, ಅಧಿಕಾರವನ್ನು ಕೊಟ್ಟಿದ್ದಾರೆ. ಈ ಕೆಂಪು ಸೇನಾ ಸಮಿತಿಯೊಳಗೆ ಸೇರಿಕೊಂಡು ಜವಾಬ್ದಾರಿಯನ್ನು ನಿರ್ವಹಿಸಲು ಎಲ್ಲ ಸಹಕಾರದೊಂದಿಗೆ ಪ್ರಯತ್ನ ಪಡ್ತೀನಿ. ಮಹಿಳಾ ಸಂಘಟನೆಯಲ್ಲಿ ಸದಸ್ಯರಾಗಿ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಅದನ್ನು ನಿಭಾಯಿಸ್ಕೊಂಡು ಹೋಗ್ ಹೋಗ್ತೀನಿ.
ಈ ಕಾರ್ಯಕ್ರಮದಲ್ಲಿ ಬಾಲರಾಜ್ ದೊಡಮನಿ, ಶ್ರೀನಿವಾಸ್ ಅವರೊಳಿ, ಮಂಜುನಾಥ್ ವರೂರ್, ಸಂಜು ಸೇರಿದಂತೆ ಮೊದಲಾದವರು ಇದ್ದರು.